Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಬಂದು ಹೊಸ ವರ್ಷದ ಮೊದಲನೇ ಹಬ್ಬ ಆದಂತಹ ಸಂಕ್ರಾಂತಿ ನಾನು ನಮ್ಮ ಮನೇಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಬಂದು ಸೋಮವಾರ. ಸ್ವಲ್ಪ ಗಿಡ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಗುಲಾಬಿ ಗಿಡ ಯಾಕೋ ಗೊತ್ತಿಲ್ಲ, ತುದಿ ಎಲ್ಲ ಒಣಗೋಗ್ತಾ ಇತ್ತು ಅದಾಗದೆ, ಎಲೆ ಎಲ್ಲ ಗೂಡು ಥರ ಆಗಿ ಅದಾಗದೆ ಒಣಗೋಗ್ತಾ ಇತ್ತು. ಯಾಕೆ ಆ ಥರ ಆಗ್ತಾಯಿದೆ ಅಂತ ನನಗೆ ಗೊತ್ತಾಗಲಿಲ್ಲ. ಒಂದು ಅರ್ಧ ಪೋರ್ಷನ್ನ ಕಟ್ ಮಾಡಿದೆ, ಅದೆಲ್ಲ ಚಿಗುರುಕೊಂಡಿತ್ತು ನೀಟಾಗಿ. ಮತ್ತು ಇನ್ನೇನಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ಸೈಡ್ನೂ ಎಲ್ಲ ಕಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ಗಿಡ ತುದಿನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಏನಕ್ಕೂ ಗೊತ್ತಿಲ್ಲ, ಗುಲಾಬಿ ಗಿಡಗಳಿಗೆ ಮಾತ್ರ ಯಾವಾಗಲೂ ಈ ಥರ ಆಗುತ್ತೆ, ಮಿಕ್ಕಿದ ಗಿಡಗಳೆಲ್ಲ ಚೆನ್ನಾಗಿದೆ. ನನ್ನ ಮಗಳು ನೋಡಿ ಈ ಕಡೆ ಆಗಲೇ ಎದ್ಬಿಟ್ಟು ಹಾಲು ಬೇಡ ಅಂತ ಅಳ್ತಾ ಇದ್ದಾಳೆ ಬೆಳ ಬೆಳಗ್ಗೆನೇ. ಅವರಪ್ಪ ಹಾಲು ಕಾಯಿಸ್ಕೊಡ್ತೀನಿ, ಅರ್ಧ ಗ್ಲಾಸ್ ಕಾಯಿಸ್ಕೊಡ್ತೀನಿ ಸಾಕು ಅಂದರೆ ಅವಳು ಗ್ಲಾಸ್ ಇಡೋಕ್ಕೆ ಬಿಡ್ತಾಯಿಲ್ಲ, ಅಷ್ಟು ಹಠ ಮಾಡ್ತಾ ಇದ್ದಾಳೆ. ಚಾರ್ವಿ ಇವಾಗ ಇವಾಗ ಆಲ್ಮೋಸ್ಟು ಲೇಟಾಗಿ ಎದ್ದೊಳೋದ್ರಿಂದ ಬೆಳಗ್ಗೆ ಟೈಮಲ್ಲಿ ಏನು ಹಾಲು ಕೊಡೋದಿಲ್ಲ ನಾನು. ಇವತ್ತು ಸ್ವಲ್ಪ ಬೇಗ ಎದ್ಬಿಟ್ಟಿದ್ಲು ಅಂತ ಅವರಪ್ಪ ಕಾಯಿಸಿದ್ರು, ಅದಕ್ಕೆ ರಂಪ ಮಾಡ್ತಾಯಿದ್ಲು. ಅವರು ಏನಾದರೂ ಮಾಡ್ಕೊ ನಾನು ಕಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಕಾಯಿಸಿಟ್ಬಿಟ್ಟು ಅವ್ರು ಕಾಫಿ ಮಾಡ್ಕೊತಾ ಇದ್ದಾರೆ. ನಾನು ಬೆಳಗ್ಗೆ ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ದೆ. ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೊಳ್ಳೋದಿತ್ತು ನಾಳೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಟೊಮೊಟೊ ಬಾತ್ ಮಾಡಿದ್ದೆ. ಇನ್ನೊಂದೇನೆಂದರೆ ನನ್ನ ಮಗಳು ಟೊಮೊಟೊ ಹಣ್ಣು ಅವರಪ್ಪ ತಂದಿಟ್ಟರೆ ಸಾಕು, ಅಮ್ಮ ಟೊಮೊಟೊ ಬಾತ್ ಮಾಡಲ್ವಾ ಅಂತ ಹಠ ಮಾಡಿ ಮಾಡಿಸ್ಕೋತಾಳೆ. ಅವಳಿಗೆ ತುಂಬ ಇಷ್ಟಪಟ್ಟು ತಿಂತಾಳೆ ಪಾಪ. ಬೆಳಗ್ಗೆ ಮಧ್ಯಾಹ್ನ ಅದನ್ನೇ ತಿಂತಾ ಇರ್ತಾಳೆ. ಟಿಫನ್ ಎಲ್ಲ ಮಾಡಿ ಅವಳಿಗೂ ಹಾಕ್ಕೊಟ್ಟೆ, ಅವಳು ಕೂತ್ಕೊಂಡು ಟಿಫನ್ ತಿಂತಾ ಇದ್ದಾಳೆ. ನಮ್ಮ ಚಾರ್ವಿ ಮನೇಲಿದ್ದಾಳೆ ಅಂದರೆ ಟಿ ವಿ ರಿಮೋಟ್ ಅವಳ ಕೈಯಲ್ಲೇ ಇರುತ್ತೆ. ಅವಳು ಎಲ್ಲೋದ್ರೂ ರಿಮೋಟ್ ಬಿಡೋದಿಲ್ಲ, ಆಚೆ ಹೋಗಲಿ ಒಳಗಡೆ ಹೋಗಲಿ ರಿಮೋಟ್ ತೊಗೊಂಡು ಹೋಗ್ತಾನೆ ಇರ್ತಾಳೆ. ಆ್ಯಂಡ್ ಬೇರೆ ಚಾನಲ್ ಹಾಕೋಕ್ಕೂ ಬಿಡಲ್ಲ, ನೋಡೋಕ್ಕೂ ಬಿಡಲ್ಲ. ಹಾಗೆ ಕರ್ಬೂಜದ ಹಣ್ಣಿತ್ತು ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೆ. ಸ್ವಲ್ಪ ನೀರು ಜಾಸ್ತಿ ಆಗಿಬಿಟ್ಟಿತ್ತು ಅನಿಸುತ್ತೆ, ತೆಳ್ಳಗಾಗ್ಬಿಟ್ಟಿತ್ತು. ನಾನು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಹಂಗೆ ಅಡ್ಜಸ್ಟ್ ಮಾಡಿದೆ.
ಏನಿದು?
ಜ್ಯೂಸ್,
ಪೈನಾಪಲ್ ಜ್ಯೂಸಾ? ಕರ್ಪೂರದ ಹಣ್ಣಿಂದ.
ನಿನಗೂ ಬೇಕಾ ಜ್ಯೂಸ್? ಜ್ಯೂಸ್ ಬೇಕಾ ನಿನಗೆ? ನಮ್ಮ ಅಪ್ಪಂಗೆ ಮಾತ್ರ ಜ್ಯೂಸ್ ಕೊಟ್ಲು, ಅಮ್ಮ ನನಗೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಆಗಲೇ ಮುಖ ಊದಿಸ್ಕೊಂಡಿದ್ಲು. ಅವಳಿಗೂ ಗ್ಲಾಸ್ ಲೋಟದಲ್ಲೇ ಬೇಕು ಅಂತ ಹಠ ಮಾಡ್ತಾಳೆ. ಇನ್ನೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ಹುಷಾರಾಗಿ ಹಿಡ್ಕೊಂಡು ಕುಡಿ ಅಂತ ಹೇಳ್ಬಿಟ್ಟು ಅವಳಿಗೂ ಬಿಟ್ಕೊಟ್ಟೆ. ಹೂವನ್ನೆಲ್ಲ ಏನು ಹಬ್ಬಕ್ಕೆ ಆಚೆ ತಂದಿರಲಿಲ್ಲ, ಸುನಂದಮ್ಮರೇ ಬೆಳೆದಿದ್ರಿಂದ ಅವ್ರಿಗೆ ಹೇಳಿದ್ವಿ, ಅವರು ಬೆಳಗ್ಗೆನೇ ಕೊಟ್ಟು ಕಳಿಸಿದ್ರು. ರೇಣುಕಾ ಬೆಳಗ್ಗೆ ಕಾಲೇಜ್ಗೆ ಹೋಗ್ಬೇಕಾದ್ರೇ ತಂದು ಕೊಟ್ಟು ಹೋಗಿದ್ದ. ನನ್ನ ಹಸ್ಬೆಂಡ್ ಅದನ್ನು ತೊಗೊಂಡು ಬಂದು ಇಟ್ಟಿದ್ರು. ನನ್ನ ಮಗಳು ಕೆಳಗಡೆ ಅವ್ರ ಅಪ್ಪನ ಜೊತೆ ಅವರೆಕಾಯಿ ಸುಲಿತಾ ಇದ್ಲು. ನಾನು ಕಟ್ಟೆತ್ತಿಟ್ಬಿಡೋಣ, ಅವಳು ಬರೋ ಅಷ್ಟೊತ್ತಿಗೆ ಬಂದರೆ ಇನ್ನು ಕಟ್ಟಾಕ್ಬಿಡಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ಟಿ ಎತ್ತಿಟ್ಕೊತಾ ಇದ್ದೀನಿ. ಒಂದು ಐದಾರು ಮಾರೋಷ್ಟು ಹೂವು ಆಗಿತ್ತು, ತುಂಬಾ ಚೆನ್ನಾಗಿತ್ತು ಹೇಳ್ಬೇಕಂದ್ರೆ. ಇನ್ನು ಈಗ ಬಿಡ್ತಾ ಇದೆ ಹೂವುಗಳು.
ಒಂದು ಅದನ್ನೆಲ್ಲ ಒಂದು ಒದ್ದೆ ಬಟ್ಟೆಗೆ ಹಾಕ್ಬಿಟ್ಟು ಒಂದು ಡಬ್ರೆಲಿ ಎತ್ತಿಡ್ತಾ ಇದ್ದೀನಿ. ನಾಳೆವರೆಗೂ ಫ್ರೆಶ್ ಆಗಿರಲಿ ಅಂತ ಹೇಳ್ಬಿಟ್ಟು, ನಾಳೆ ಪೂಜೆ ಟೈಮ್ಗೆ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ಒದ್ದೆ ಬಟ್ಟೆ ಹಾಕ್ಬಿಟ್ಟು ಎತ್ತಿಟ್ಟೆ. ಇನ್ನೂ ಸ್ವಲ್ಪ ಬಿಡಿ ಹೂವುಗಳೆಲ್ಲ ಇತ್ತು, ಅದನ್ನೆಲ್ಲ ಇಂಗುಡ್ಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಏನಕ್ಕಂದರೆ ಬಾಗಿಲಿಗೆ ಕಳಶಕ್ಕೆಲ್ಲ ಇರುತ್ತೆ. ಇದಂದರೆ ಒಂದು ಆಚೆ ಇಟ್ಟರು ಒಂದು ಎರಡು ಮೂರು ದಿವಸ ಆದರೂ ಏನು ಬಾಡಲ್ಲ ಈ ಹೂವು, ಅದಕ್ಕೋಸ್ಕರ ಇದ್ದರೆ ಆಗುತ್ತೆ ಬಿಡಿ ಹೂವು ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಇಂಗುಡಿಸ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಸಾಯಂಕಾಲ ಸ್ವಲ್ಪ ತುಪ್ಪ ಕಾಯಿಸೋದಿತ್ತು ಅಂತ ಹೇಳ್ಬಿಟ್ಟು ಕಾಯೋಕ್ಕಿಟ್ಟಿದ್ದೀನಿ. ಬೆಣ್ಣೆ ಎಲ್ಲ ತೆಗೆದಿಟ್ಟಿದ್ದೆ, ಅದನ್ನು ಇನ್ನೇನು ಕಾಯಿಸ್ಬೇಕಾಗಿತ್ತು ಅಷ್ಟೇ. ಅದಕ್ಕೆ ಇವಾಗ ಕಾಯಿಸಿಟ್ಕೊಂಬಿಡೋಣ, ನಾಳೆಗೆ ಆಗಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಕಾಯಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಮ್ಮನೇಲೇನು ತುಪ್ಪ ಜಾಸ್ತಿ ಆಚೆಯಿಂದ ತರಲ್ಲ, ಕಡಿಮೆ, ಮಿಕ್ಕಿದೆಲ್ಲ ಮನೇಲೇ ಮಾಡ್ಕೊತೀವಿ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಸಂಕ್ರಾಂತಿ ಹಬ್ಬದ ಬೆಳಗ್ಗೆ. ನಾವು ಸ್ವಲ್ಪ ಲೇಟಾಗೇ ಮಾಡ್ತಾಯಿದ್ದೀವಿ ಹಬ್ಬನ. ಅಡುಗೆ ಎಲ್ಲ ಮಾಡಿ ದೇವ್ರಿಗೆ ಎಡೆ ಹಾಕೋದ್ರಿಂದ ಬೆಳಗ್ಗೆನೇ ಏನು ಪೂಜೆ ಮಾಡಿರಲಿಲ್ಲ, ಸ್ವಲ್ಪ ಲೇಟಾಗೇ ಪೂಜೆ ಮಾಡಿದ್ವಿ. ನೋಡ್ತಾ ಇರ್ಬೋದು, ನಾನಿವತ್ತು ಸಂಕ್ರಾಂತಿ ಥೀಮಲ್ಲೇ ರಂಗೋಲಿನ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಬಾಗಿಲೆಲ್ಲ ತೊಳೆದು ನೆಲ ಎಲ್ಲ ಒರೆಸಿದಾದ್ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಈಗ ಅಡುಗೆಗೆ ಇಟ್ಟಿದ್ದೀನಿ. ಅವರೆಕಾಯಿ, ಕಡಲೆಕಾಯಿ, ಗೆಣಸು ಎಲ್ಲ ತೊಳೆದ್ಬಿಟ್ಟು ಬೇಯೋಕ್ಕಿಟ್ಟಿದೆ. ಹಂಗೆ ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಹೆಸರು ಬೇಳೆನೂ ಕೂಗಕ್ಕಿಟ್ಟಿದೆ. ನಮ್ಮನೇಲಿ ಹಬ್ಬ ಇರಲಿ ವಾರ ಇರಲಿ, ನಾನು ಅಡುಗೆ ಮನೆನ ಹಿಂದಿನ ದಿವಸ ನೈಟೇ ಡೀಪ್ ಕ್ಲೀನ್ ಮಾಡಿ ಬಿಟ್ಬಿಡ್ತೀನಿ. ಸೊ that ಬೆಳಗ್ಗೆ ಮೈಂಡ್ ಒಂಥರ ಪೀಸ್ಫುಲ್ಲಾಗಿರುತ್ತೆ ಮತ್ತು ಬೇಗ ಬೇಗ ಅಡುಗೆ ಎಲ್ಲ ಸಾಗತ್ತೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಹಾಲು ತಂದು ಇಟ್ಬಿಟ್ಟು ಹೋಗಿದ್ರು. ನಾನು ಅಷ್ಟೊತ್ತಿಗೆ ಕಡಲೆಕಾಯಿ ಮತ್ತು ಅವರೆಕಾಯಿನೆಲ್ಲ ಬೇಯೋಕೆ ಇಡ್ತಾಯಿದ್ದೀನಿ. ಕಡಲೆಕಾಯಿ ಮತ್ತು ಅವರೆಕಾಯಿನ ಕುಕ್ಕರ್ಗೆ ಹಾಕಿದ್ದೆ, ಗೆಣಸನ್ನ ಮಾತ್ರ ತಪ್ಪಲೆಲ್ಲೇ ಬೇಯಿಸ್ಕೊಳ್ಳೋಣ, ಅದೇನು ಬೇಗ ಬೇಯುತ್ತಲ್ಲ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಆ ಕಡೆ ಕಡಲೆಕಾಯಿ ಅವರೆಕಾಯಿ ಎಲ್ಲ ಬೇಯೋ ಅಷ್ಟೊತ್ತಿಗೆ ಈ ಕಡೆ ಸ್ವಲ್ಪ ಸಾಂಬಾರು ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಸಾಲ ರೆಡಿ ಮಾಡ್ಕೊತಾ ಇದ್ದೀವಿ. ನಮ್ಮನೇಲಿ ಮಸಾಲಾಗೆಲ್ಲ ಫ್ರೈ ಮಾಡಿಬಿಟ್ಟು ಹಾಕ್ಕೊತೀವಿ, ಅದಕ್ಕೋಸ್ಕರ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಆ ಕಾಳನ್ನೆಲ್ಲ ಇತ್ತಕ್ಬಿಟ್ಟು ಕೊಟ್ಟಿದ್ದರು, ಅದಕ್ಕೆ ಅದಕ್ಕೆ ಒಗ್ಗರಣೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಮಸಾಲ ಎಲ್ಲ ರೆಡಿ ಮಾಡಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಆ ಕಡೆ ಸಾಂಬಾರೆಲ್ಲ ಒಗ್ಗರಣೆ ಹಾಕಿ ಬೇಯೋಕ್ಕಿಟ್ಟಿದ್ದೆ. ಅಷ್ಟೊತ್ತಿಗೆ ಪೊಂಗಲ್ನು ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬೆಲ್ಲ ಎಲ್ಲ ಆಗಲೇ ಕನ್ಗಿಸಿ ಸೋಸಿ ಹಾಕಿದ್ದೆ. ಲಾಸ್ಟಿಗೆ ನಾನು ಕ ಗೋಡಂಬಿ ಮತ್ತು ದ್ರಾಕ್ಷಿನ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದೆಲ್ಲ ಆದರೆ ಅಡುಗೆ ರೆಡಿ ಆಯಿತು ಅಂತ ಅರ್ಥ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಅಡುಗೆ ಆದಮೇಲೆ ಕಿಚನ್ನು ಕ್ಲೀನ್ ಮಾಡಿಬಿಟ್ಟು ಎಲ್ಲ ಅಡುಗೆನೂ ಒಂದು ಕಡೆ ಜೋಡಿಸಿದ್ದೀನಿ. ಹಸ್ಬೆಂಡು ಕಪ್ ತಂದಿಲ್ಲ ತರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದುಬಿಟ್ಟಿದ್ರು. ಇನ್ನೇನು ಮಾಡೋದು, ಅಡುಗೆ ಎಲ್ಲ ಆಗಿತ್ತು ಅಂತ ಹೇಳ್ಬಿಟ್ಟು ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಅಷ್ಟೊತ್ತಿಗೆ ತರಕಾರಿ ಎಲ್ಲ ಜೋಡಿಸ್ಬಿಟ್ಟು ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೀನಿ. ಫೈನಲ್ ಆಗಿ ನಮ್ಮನೆ ಸಂಕ್ರಾಂತಿ ಹಬ್ಬದ ವ್ಯೂ ಯಾವ ಥರ ಕಾಣ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು.
ಫೈನಲ್ ಆಗಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ದೇವರಿಗೆ ಎಡೆ ಎಲ್ಲ ಇಟ್ಬಿಟ್ಟು ಈಗ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬದಲ್ಲೂ ಎಡೆ ಇಡೋದು ಮಾಡ್ತಾರಂತೆ ಮೊದಲಿಂದನೂ. ನಮ್ಮನೇಲೂ ಸಹ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ನನ್ನ ಮಗಳು ಸಹ ರೆಡಿ ಆಗಿಬಿಟ್ಟು ಅವಳು ಪೂಜೆ ಮಾಡ್ತಾಯಿದ್ದಾಳೆ. ಅವಳ ಆಸೆನೇ ಬೇರೆ ಥರ ಇತ್ತು, ಅವರಪ್ಪ ಅದೆಲ್ಲ ಬೇಡ ಅಂತ ಹೇಳ್ಬಿಟ್ರು. ಆಮೇಲೆ ಪೂಜೆ ಮಾಡಿಬಿಟ್ಟು ಸುಮ್ಮನಾದ್ಲು. ನೋಡ್ತಾ ಇರ್ಬೋದು ದೇವ್ರ ಮನೆ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಪೂಜೆ ಊಟ ಎಲ್ಲ ಆದಮೇಲೆ ಬೆಳಗ್ಗೆಯಿಂದ ನಮ್ಮ ಮನೆಗೂ ಎಲ್ಲರೂ ಎಳ್ಳು ಬೆಲ್ಲ ಕೊಡೋಕ್ಕೆ ಬರ್ತಿದ್ಕೆ ನಾನು ಎಲ್ಲರ ಮನೆಗೂ ಕೊಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ಲು. ಸರಿ ಆಯಿತು ಏನೋ ಮಾಡು ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡಿ ಒಂದು ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡಿಕೊಂಡೆ. ಆಮೇಲೆ ಬೆಳಗಿನ ಸಾಯಂಕಾಲದವರೆಗೂ ಅವಳು ಅವ್ರ ಅಣ್ಣರ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ಲು. ಸಾಯಂಕಾಲ ಬಂದ್ಬಿಟ್ಟು ಅವ್ರ ಅಪ್ಪನ ಜೊತೆ ಅವರೆಕಾಯಿ ತಿಂತೀನಿ ನಾನು ಅಂತ ಹೇಳ್ಬಿಟ್ಟು ಕೂತಿದ್ದಾಳೆ.
ನೀ ಏನು ಮಾಡ್ತಾರ ನೀನು?
ನಾನು ಗದ್ದೆ ನಿನ್ನ ಮೈಗೆಲ್ಲ ಅದನ್ನು ತಿಂತಿದ್ದೀನಿ.
ಚಿನಿ, ಏನು ತಿಂತಾ ಇರೋದು ನೀನು?
ನಾನು ದೇವರಿದು ಪೂಜೆ ಮಾಡ್ಬೇಡ, ಅದು ಬಿಟ್ಬಿಟ್ಟು ತಲ್ವಾ ಅದನ್ನ ಪೂಜೆ ಮಾಡ್ಬಿಟ್ಟು ಇಟ್ಬಲ್ಲ, ಅದನ್ನ ಇಟ್ಬಿಡ ಬಿಟ್ಟಲ್ಲ ಬೆಲ್ಲನ ಮುಸ್ ಮಾಡ್ಬಿಟ್ಟು ಬಿಸ್ಬಿಟ್ಟು ಹಾಕ್ಬಿಟ್ಟು ಆಮೇಲೆ ಪೂಜೆ ಮಾಡ್ಬಿಟ್ಟು ತಿಂತಿದ್ದೀನಿ.
ಅದು ಎಳ್ಳು ಬೆಲ್ಲ, ಅದು ಒಂದು ಸಾವಿರ ಹೇಳ್ಬಿಟ್ಲು. ಎಳ್ಳು ಬೆಲ್ಲ ಅಂತ ಹೇಳಕ್ ಬರಲ್ಲ.
ಬೆಳಗ್ಗೆನೇ ಹಬ್ಬದ ಅಡುಗೆ ಮಾಡಿದ್ರಿಂದ ಹಬ್ಬದ ದಿನ ಅಂದಮೇಲೆ ಅಡುಗೆ ಮಿಕ್ಕೇ ಮಿಕ್ಕಿರುತ್ತೆ. ನಮ್ಮನೇಲೂ ಮಧ್ಯಾಹ್ನ ರೈಸ್ ಮಾಡಿದ್ದೆ ಹಂಗೆ ಇತ್ತು, ಅದಕ್ಕೋಸ್ಕರ ಅಡುಗೆ ಏನೂ ಮಾಡೋಕ್ಕೋಗಲಿಲ್ಲ. ಊಟ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಅವತ್ತಿಗಷ್ಟೇ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೋಗಲಿಲ್ಲ. ನೆಕ್ಸ್ಟ್ ಡೇ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನೋಡಿ, ಬೆಳಗ್ಗೆನೆ ಅವರಪ್ಪ ಮಗಳಿಗೋಸ್ಕರ ಚಿತ್ರಾನ್ನ ಮಾಡ್ಕೊಡ್ತಾ ಇದ್ದಾರೆ. ನೈಟೇ ಚಿತ್ರಾನ್ನ ಬೇಕು ಅಂತ ಹೇಳ್ಬಿಟ್ಟು. ಆದರೆ ಮಗಳೇನು ಮಾಡ್ತಾ ಇದ್ದಾಳೆ ನೋಡಿ ಬನ್ನಿ. ಅವ್ರ ಅಪ್ಪನ ಹತ್ರ ದೋಸೆ ತರಿಸ್ಕೊಂಡು ದೋಸೆನಲ್ಲಿ ಇಟ್ಬಿಟ್ಟು ಆಟ ಆಡ್ತಾ ಬಿದ್ದಿದ್ದಾಳೆ. ಚಿನಿ ನೋಡಿಲಿ, ದೋಸೆ ಎಲ್ಲೈತೆ, ನೀನು ಏನು ಮಾಡ್ತಾ ಇರೋದು? ಆ ಏನು ಮಾಡ್ತಾ ಇರೋದು ನೀನು ಅಂತ? ತಿನ್ನು ಬಾ ಬೇಗ, ಆರೋಗ್ಬಿಡುತ್ತದು.
ಇರು
ಚಿತ್ರಾನ್ನ ಮಾಡು ಅಂತ ಹೇಳಿದ್ಯಾ, ಈಗ ತರ್ಸ್ಕೊಂಡಿದ್ಯಾ?
ಇರು, ಇದನ್ನೆಲ್ಲ ಕಷ್ಟ ಮಾಡ್ಬಿಟ್ಟಿ.
ಏನು ಕೆಲಸ ಏನು ಮಾಡಬೇಡ ಬಾ.
ಯಾ ಇರು.
ಚಿತ್ರಾನ್ನ ರೆಡಿ ನೋಡಿ. ಒಂದು ಚಿತ್ರಾನ್ನ ಮಾಡೋಕ್ಕೆ ಇಷ್ಟು ಐಟಮ್ಸು, ಅದು ನಾನೇ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದೀನಿ. ಇಷ್ಟು ಮಾಡವ್ರೆ. ಅದು ರೈಸ್ಗೂ ನಾನೇ ಇಕ್ಕೊಟ್ಟಿದ್ದೀನಿ, ಬರೀ ಗೊಜ್ಜೊಂದು ಪ್ರಿಪೇರ್ ಮಾಡೋಕ್ಕೆ. ಚಿನಿ ಏನು ಮಾಡ್ತಾ ಇರೋದಪ್ಪ?
ಅಪ್ಪ, ಇದು ನೀನೇನ್ ಮಾಡ್ತೀಯಪ್ಪ? ಅಪ್ಪ, ನೀನೇನ್ ಮಾಡ್ತಿದ್ಯಾ?
ಹ್ಮ್.
ನೀನೇನ್ ತಿಂದೆ ಅಂತ ಕೇಳು.
ನೀನೇನ್ ತಿಂದೆ?
ನಾನು ಯಾ
ಹ್ಮ್.
ನೀವೇನ್ ಮಾಡ್ತಿದ್ದೀರ ಅಂದ್ರೆ, ನೀವು ಇನ್ನ ಗೊಜ್ಜು ಮಾಡಬೇಕು, ಗೊಜ್ಜು.
ಹ್ಮ್.
ನೀನೇನ್ ತಿಂದೆ ಇವಾಗಾಗ್ಲೇ?
ನಾ ಏನಿಲ್ಲ.
ಮರ್ತೋಗೈತ್ ನಿನ್ಗಾಗ್ಲೇ.
ಏನಿಲ್ಲ.
ದೋಸೆ ತಿಂದಲ್ಲ ನೀನು?
ನಿನ್ನೆ ಹಬ್ಬದ ಗಡಿ ಬಿಡಿಲಿ ಟೆರೆಸ್ ಮೇಲೆ ಬರೋಕ್ಕೆ ಆಗಲಿಲ್ಲ. ಸೊ ಗಿಡಗಳಿಗೂ ಅಷ್ಟೇ ನೀರೇ ಹಾಕಿರಲಿಲ್ಲ. ಈಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಒಂದು ದಿವಸ ಗಿಡಗಳಿಗೆ ನೀರು ಹಾಕಿಲ್ಲ ಅಂದರೂ ಬಾಡೋದಂಗೆ ಅನಿಸಿರುತ್ತೆ. ಅದು ಅಷ್ಟೇ, ಇದು ಲಾಸ್ಟ್ ಫ್ಲೋರಲ್ಲಿ ಗಿಡಗಳು ಹಾಕಿರೋದ್ರಿಂದ ಡೈರೆಕ್ಟು ಬಿಸಿಲು ಗಿಡಗಳಿಗೆ ಬೀಳುತ್ತೆ. ಅದಕ್ಕೋಸ್ಕರ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಬಂದಿದ್ದೀವಿ. ಇವಳು ನೋಡಿ ಗಿಡಗಳಲ್ಲಿ ಅರ್ಧ ಕ್ರೇಟಲ್ಲಿ ಮಣ್ಣೇ ತೆಗೆದು ಆಚೆ ಹಾಕ್ಬಿಟ್ಟಿದ್ದಾಳೆ ನೀರು ಹಾಕಿ ಹಾಕಿ. ಅದೇನು ಅದರಲ್ಲಿ ಬೀಜಗಳು ಹಾಕಿರೋದು ಬರುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಸೊ ನೋಡಿದ್ರಲ್ಲ, ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದೇ ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.